ಇತ್ತು. ನಾನು ಇನ್ವೆಸ್ಟ್ ಮಾಡಿರೋದು ಗೋಲ್ಡ್ ಮೇಲೆ ಎಂಟು ಸಾವಿರ, ಬಟ್ ಇವತ್ತು ಎಂಟು ಸಾವಿರದ ಏಳ್ನೂರು.
ಅಲ್ಲಿ ಟೊಮೆಟೊ ಬಾತು
ಇಲ್ಲಿ ನೋಡು.
ಅಯ್ಯಪ್ಪ ಸ್ವಾಮಿ ಅಂತ. ಹೊಟ್ಟೆ ತುಂಬುತ್ತೆ, ಹೊಟ್ಟೆ ತುಂಬುತ್ತೆ.
ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. Videos ಎಲ್ಲ ತುಂಬ ಯಾಕೋ ಗ್ಯಾಪ್ ಕೊಡ್ತಾ ಇದ್ದೀನಿ ವ್ಲಾಗ್ಸ್ನ ಅಪ್ಲೋಡ್ ಮಾಡೋದಕ್ಕೆ. ಒಂಚೂರು ರೆಗ್ಯುಲರ್ ರೆಗ್ಯುಲರಾಗಿ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡಬೇಕು. ಸೊ ಹಿಂಗೆ ಬಿಟ್ಬಿಟ್ರೆ ವ್ಯೂಸು ತುಂಬಾ ಡ್ರಾಪ್ ಆಗಿಬಿಡುತ್ತೆ. ಇದು ನಾನೇ ಮಾಡಿರೋದಾಯ್ತಾ, ವೇಸ್ಟು ರಟ್ಟುಗಳಿರುತ್ತಲ್ಲ, ರಟ್ಟನ್ ಬಾಕ್ಸ್ ಎಲ್ಲ ಕಟ್ ಮಾಡಿ ಅದನ್ನು ತೊಗೊಂಡು, ನನ್ನ ನಗರದ ಮನೇಲಿದ್ವಲ್ಲ ಆಗ ಸ್ಲಿಪ್ಪರ್ ಹಾಕಿ ಸ್ಲಿಪ್ಪರ್ ಜೋಡ್ಸೋದಕ್ಕೆ ಅಂತ ಅಂದ್ಬಿಟ್ಟು ಈ ಥರ ಮಾಡಿಟ್ಕೊಂಡಿದ್ದೆ. ಮತ್ತು ಮನೇಲಿ ರೆಡ್ ಕಲರ್ದೊಂದು ವೇಸ್ಟ್ ಪೇಂಟ್ ಇತ್ತು, ಆ ಪೇಂಟನ್ನ ಹಾಕಿ ಹಿಂಗೆ ಮಾಡ್ಕೊಂಡಿದ್ದೆ. ಈಗ ಅಟ್ಲ ಅಟ್ಟ ಸೇರಿಬಿಟ್ಟಿದೆ ಅದು. ಈಗ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಸೊ ಆ ಸದ್ಯಕ್ಕೆ ಇರಲಿ ಅಂತ ಅಂದ್ಬಿಟ್ಟು ಪಾಪುನ ನನ್ನ ರೂಮ್ ಒಂಚೂರು ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಬೆಡ್ಶೀಟೆಲ್ಲ ಚೇಂಜ್ ಮಾಡಿ ಅವನ್ನ ಮಲಗಿಸ್ದೆ. ಅವ್ನು ಎಚ್ಚರ ಇದ್ದರೆ ಏನು ನಮಗೇನು ಮಾಡೋಕ್ಕೆ ಬಿಡಲ್ಲ. ಅಲ್ಲಿ ಏಣಿ ಹಾಕಿದರೆ ಏಣಿ ಹತ್ತಕ್ಕೆ ಹೋಗ್ಬಿಡ್ತಾನೆ. ಸೊ ಏನು ಕೆಲಸಗಳು ಬೇಗ ಮುಂದೆ ಹೋಗಲ್ಲ. ಅದಕ್ಕೆ ಅವನೊಂಚೂರು ಇವತ್ತು ಬೇಗನೆ ಮಲಗಿಸ್ಬಿಟ್ಟಿದ್ದೀನಿ.
ಏನ್ ಬೇಕು? ಚಿಕ್ಕಿ. ಚಿಕ್ಕಿ ಖಾಲಿ ಆಯ್ತಲ್ಲ, ಏನ್ ಮಾಡೋಣ? ಏನ್ ಮಾಡೋಣ? ಹಾ. ಹ್ಮ್.
ಸೊ ಒಂದೇ ದಿನದಲ್ಲಿ ಆಗೋಗುತ್ತೆ ಕೆಲಸ. ಮನೆಯೆಲ್ಲ ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ಆಮೇಲೆ ಪಾಪು ಚಿಕ್ಕಿ ಚಿಕ್ಕಿ ಅಂತಿದ್ದ, ಖಾಲಿ ಆಗೋಗಿತ್ತು. ಒಂದು ದಿವಸ ಇಲ್ಲ ಅಂದ್ರೂ ಬಿಡಲ್ಲ ಅವನು. ಆವಾಗವಾಗ ದಿನಕ್ಕೆ ಎರಡು ಸಲ ಮೂರು ಸಲ ನೆನೆಸ್ಕೊತಿರ್ತಾನೆ. ಅದರಲ್ಲೂ ಅಡುಗೆ ಮನೆಗೆ ಬಂತು ಅಂತಂದರೆ ಅಮ್ಮ ಚಿಕ್ಕಿ, ಅಮ್ಮ ಚಿಕ್ಕಿ, ಇಲ್ಲ ಬನಾ ಮನಾನ, ಬನಾನಾಗೆ ಮನಾನ ಅಂತಾನೆ. ಆ ಥರದ್ದು ಏನಾದರೂ ಕೇಳ್ತಿರ್ತಾನೆ. ಅದು ಯಾವಾಗಲೂ ಎನಿ ಟೈಮ್ ಮನೇಲಿ ಇರಲೇಬೇಕು ಚಿಕ್ಕಿ. ಸೊ ಅದಕ್ಕೆ ಆಮೇಲೆ ಸಡನ್ನಾಗಿ ಮಾಡಿದೆ. ಅದೆಲ್ಲ ಚೆನ್ನಾಗಿ ಕೆ ಅಂಟ್ಕೊಂಡಿದ್ದೆಲ್ಲ ಕೆರೆದ್ನಲ್ಲ, ಅದು ಸ್ಪೂನಲ್ಲಿ ಅಂಟ್ಕೊಂಡಿತ್ತು, ಅದನ್ನು ತಿಂತಿದ್ದಾನೆ. ಈ ಚಿಕ್ಕಿ ಮಾಡಿದಾಗ ತಳ ಹಿಡ್ಕೊಂಡಿರುತ್ತೆ ನೋಡಿ, ಅದನ್ನು ನೀಟಾಗಿ ಕೆರ್ಕೊಂಡಾಗ ಅದು ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ? ಚಿಕ್ಕಿಗಿಂತನೂ ಅದು ಬರುತ್ತಲ್ಲ ಅದೇ ಸಖತ್ ಟೇಸ್ಟಾಗಿರುತ್ತೆ. ಚಾಕ್ಲೇಟ್ ಥರ ತಿಂದಂಗೆ ಅನ್ನಿಸ್ತಿರುತ್ತೆ. ಅದಕ್ಕೆ ಅದು ಒಂಥರ ಟೇಸ್ಟ್ ಚೆನ್ನಾಗಿತ್ತಲ್ಲ, ಅದಕ್ಕೆ ಸ್ಪೂನ್ನ ಬಿಡದೆ ಹಂಗೆ ಹಿಂಗೆ ಮಾಡಿ ನೆಕ್ತಾ ಇದ್ದಾನೆ. ನಾನು twenty four carat gold ಮೇಲೆ ಇನ್ವೆಸ್ಟ್ ಮಾಡಿದ್ದೆ. ಅದು ಈಗ ಸ್ವಲ್ಪ ಅಮೌಂಟ್ ಜಾಸ್ತಿ ಆಗಿದೆ, ಅದಕ್ಕೆ ತೆಗೆದುಬಿಡೋಣ ಅಂತ. ನಾನು ತಗೊಂಡಿದ್ದು ಅಮೌಂಟ್ ಸಾರಿ ಇನ್ವೆಸ್ಟ್ ಮಾಡಿದ್ದು ಒಂದೇ ಸಲ ಒಂದು ಗ್ರಾಮ್ಗೆ ಇನ್ವೆಸ್ಟ್ ಮಾಡಿರಲಿಲ್ಲ. ನಂಗೆ ಅಮೌಂಟ್ ಸಿಕ್ಕಿದಾಗ ಕಾಲು ಗ್ರಾಮ್ ಕಾಲು ಗ್ರಾಮ್ ತೊಗೊಂಡು ಒಂದು ಗ್ರಾಮ್ ಮಾಡ್ಕೊಂಡಿದ್ದೆ. ಸೊ ನಾನು ಹಾಕಿದಾಗ ಎಂಟು ಸಾವಿರ ಇತ್ತು. ನಾನು ಇನ್ವೆಸ್ಟ್ ಮಾಡಿರೋದು ಗೋಲ್ಡ್ ಮೇಲೆ ಎಂಟು ಸಾವಿರ, ಬಟ್ ಇವತ್ತು ಎಂಟು ಸಾವಿರದ ಏಳ್ನೂರು ಹದಿನೈದು ರೂಪಾಯಿ ಗೋಲ್ಡ್ ರೇಟ್ ಆಗಿದೆ, ಟ್ವೆಂಟಿ ಫೋರ್ ಕ್ಯಾರೆಟ್ದಿದು. ಸೊ ಈಗ ಅಂದರೆ ಅದರಲ್ಲಿ ಏನಾಗುತ್ತೆ ಅಂದರೆ ಟೂ ಹಂಡ್ರೆಡ್ ರುಪೀಸ್ ಸಿಗಲ್ಲ ನಮಗೆ, ಜಿ ಎಸ್ ಟಿ ಅದು ಇದು ಅಂತ ಹೋಗ್ಬಿಡುತ್ತೆ. ನಮ್ಮ ಅಕೌಂಟಿಗೆ ಬಂದು ಬೀಳೋದು ಎಂಟೂವರೆ ಸಾವಿರ. ನಾನು ಇನ್ವೆಸ್ಟ್ ಮಾಡಿದ್ದು ಎಂಟು ಸಾವಿರ ಅಂದರೆ ನನಗೆ ಬರೀ ಒಂದು ಐನೂರು ರೂಪಾಯಿ ಲಾಭ ಸಿಗ್ತಾಯಿದೆ ಇದರಲ್ಲಿ. ಅದಕ್ಕೆ ಸೊ ಈ ಹಬ್ಬದ ಈ ಶಿವರಾತ್ರಿ ಹಬ್ಬ ನನ್ನ ಪ್ರಕಾರ ಆಯಿತಾ, ಶಿವರಾತ್ರಿ ಹಬ್ಬ ಮುಗಿಯೋವರೆಗೂ ಗೋಲ್ಡ್ ರೇಟ್ ಇಳಿಯಲ್ಲ. ಸೊ ಈಗ ಎತ್ಬಿಡೋಣ, ಆಮೇಲೆ ರೋ ಗೋಲ್ಡ್ ರೇಟ್ ಕಡಿಮೆ ಆದಮೇಲೆ ಮತ್ತೆ ಇನ್ವೆಸ್ಟ್ ಮಾಡೋಣ ಅಂದ್ಬಿಟ್ಟು ತೊಗೊತಾ ಇದ್ದೀನಿ. ಸೊ ನಾವು ರುಪೀಸಲ್ಲಾದರೂ ತೊಗೊಬೋದು, ಇಲ್ಲ ಒಂದು ಗ್ರಾಮ್ ಪೂರ್ತಿ ತೊಗೋತೀನಿ ಅಂದರೂ ತೊಗೊಬೋದು. ಸೊ ನಾನು ಒಂದು ಗ್ರಾಮ್ ಪೂರ್ತಿ ಸೆಲ್ ಮಾಡಿಬಿಡೋಣ ಅಂದ್ಬಿಟ್ಟು ಸೆಲ್ ಮಾಡ್ತಾಯಿದ್ದೀನಿ. ಸೊ ನನಗೆ ಇದರಲ್ಲಿ ಒಂದು ಐನೂರು ರೂಪಾಯಿ ಲಾಭ ಸಿಕ್ತು ಅದೊಂದು ಮೂರು ತಿಂಗಳಲ್ಲಿ. ಅಕ್ಟೋಬರ್ ಕೊನೆಯಲ್ಲಿ ಅನಿಸುತ್ತೆ ನಾನು ಅಮೌಂಟ್ ಇನ್ವೆಸ್ಟ್ ಮಾಡಿದ್ದು, ಇಪ್ಪತ್ತೊಂಬತ್ತು ಮೂವತ್ತು ಡೇಟು ನಂಗೆ ಕರೆಕ್ಟಾಗಿ ನೆನಪಿಲ್ಲ. ಸೊ ಹತ್ತತ್ರ ಒಂದು ಮೂರು ತಿಂಗಳಾಗಿರ್ಬೋದು ನಾನು ಹಾಕಿ. ಸೊ ತೆಗೆದ್ಬಿಡೋಣ ಅಂತ. ಆಮೇಲೆ ಇದನ್ನ ಏನಕ್ಕೆ ತೋರಿಸ್ತಿದ್ದೀನಿ ಅಂತಂದರೆ, ನಾನು ಇದ್ರ ಮೇಲೆ ಹೆಂಗೆ ಇನ್ವೆಸ್ಟ್ ಮಾಡೋದು ಅಂತ ವೀಡಿಯೋ ಹಾಕಿದ್ದೆ. ಸೊ ಇದನ್ನು ಹೆಂಗೆ ತೆಗಿಬೇಕು ಅಂತ ವೀಡಿಯೋ ಮಾಡಿ ಅಂತ ಕೇಳ್ತಿದ್ರು. ಅದಕ್ಕೆ ಅದ್ರ ಬಗ್ಗೆನೂ ಒಂದು ವೀಡಿಯೋ ಇರಲಿ ಅಂತ ಅಂದ್ಬಿಟ್ಟು ಮಾಡಿದೆ. ಈಗ ಅದು ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಅಕೌಂಟಿಗೆ ಬರುತ್ತೆ ಅಂತ ಇತ್ತು, ಬಟ್ ಆ ಸಡನ್ ಇಮಿಡಿಯೇಟಾಗಿಯೇ ಅಮೌಂಟು ನಮ್ಮ ಅಕೌಂಟಿಗೆ ಬಂದ್ಬಿಡುತ್ತೆ. ಸೊ ನೋಡಿ ಈ ಥರ ಇತ್ತಲ್ವ. ಸೊ ನಾವು ಮತ್ತೆ ಹೋಗಿ ನೋಡಿದಾಗ ನೋಡಿ ಈ ಥರ ಆಗಿರುತ್ತೆ. ಸೊ ನಮ್ಮ ಹತ್ರ ಯಾವುದು ಬ್ಯಾಲೆನ್ಸ್ ಇರಲ್ಲ, ಝೀರೋ ರುಪೀಸ್ ಅಂತ ತೋರಿಸುತ್ತೆ ಮತ್ತು ಝೀರೋ ಗ್ರಾಮ್ಸ್ ಅಂತ ತೋರಿಸುತ್ತೆ. ಎಂಟು ಸಾವಿರದ ಏಳ್ನೂರ ಹದಿನೈದು ರೂಪಾಯಿ ಆಗಿದೆ ಗೋಲ್ಡ್ ರೇಟು. ಆ್ಯಕ್ಚುಲಿ ಇನ್ನೊಂದು ಐವತ್ತು ರೂಪಾಯಿ ಜಾಸ್ತಿನೇ ಆಗಿತ್ತು. ನಾನು ಅವತ್ತು ಆವಾಗಲೇ ಮಾಡಬೇಕಿತ್ತು, ಇರಲಿ ಇರಲಿ ಅಂತ ಅಂದ್ಕೊಂಡು ಸುಮ್ಮನಾದೆ. ಸೊ ಆಮೇಲೆ ಮಣಿ ಬಂದಿದ್ದ ಊರಿಗೆ, ಹಾಗಾಗಿ ನಾನು ಪಾಪು ಮಣಿ ಎಲ್ಲ ಮೂರು ಜನನೂ ಮಣಿಯವ್ರ ಊರಿಗೆ ಹೋದ್ವಿ. ಸೊ ಅವನು ಶಿವರಾತ್ರಿ ಹಬ್ಬಕ್ಕೆ ಬರೋಕ್ಕಾಗಲ್ಲ. ಸೊ ಈಗ ಏನೋ ರಜೆ ಇತ್ತು ಅಂದ್ಬಿಟ್ಟು ಬಂದಿದ್ದ. ಮತ್ತು ಅವ್ರ ಅತ್ತೆ ಮಕ್ಳಿಗೆ ಅವ್ರಿಗೆಲ್ಲ ವಸ್ತ್ರ ಕೊಡಬೇಕಿತ್ತಲ್ಲ, ಸೊ ಅವ್ನಿಗೆ ತುಂಬ ಕಲ್ ಕೆಲಸ ಇತ್ತು ಆಮೇಲೆ. ಸೊ ಅದೆಲ್ಲ ಮುಗಿಸ್ಕೊಂಡು ಹಂಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಭಾನುವಾರನೂ ಸೇರಿಸ್ಕೊಂಡು ರಜೆ ಇತ್ತು ಅಂದ್ಬಿಟ್ಟು ಬಂದ ಅವನೂ. ಅವ್ನು ಬಂದಾಗೆಲ್ಲ ನಾವು ಬರಬೇಕು. ಇಲ್ಲ ಎಸ್ಟ್ ಟೈಮ್ ಅಂತೂ ಒಂದು ಟೂ ಮಂತ್ಸ್ ಆಗಿತ್ತು ಪಾಪು ಬುರುಡೆ ಮಾಡಿಸ್ದಾಗ ಹೋಗಿದ್ದು. ಅದಾದಮೇಲೆ ಮತ್ತೆ ಹೋಗೋಕ್ಕಾಗಿರಲಿಲ್ಲ.
ಬರ್ತೀವಿ, ಬಂದು ಮನೇಲಿರ್ತೀವಿ. ಇವನು ಯಾವಾಗಲೂ ಅಷ್ಟೇ ಆಯಿತಾ, ನಮ್ಮನ್ನು ಕರ್ಕೊಬಂದು ಕರ್ಕೊಬಂದು ಇಲ್ಲಿ ಬಿಟ್ಬಿಡ್ತಾನೆ.
ಸಂಕ್ರಾಂತಿ ಹಬ್ಬಕ್ಕೂ ಮಣಿ ಬಂದಿರಲಿಲ್ವಲ್ಲ, ಸೊ ಹೋಗೋಣ ಅಂದ್ಬಿಟ್ಟು ಹೋದ್ವಿ. ಮತ್ತು ಮ್ಯಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಮ್ಯಾಗಿ ಮಾಡ್ತಾಯಿದ್ರು.
ಅವ್ನು ಊರಿಗೆ ಬಂದರೆ ಅವನಿಗೆ ತುಂಬ ಕೆಲಸಗಳಿರುತ್ತೆ, ಅಲ್ಲೋಗಬೇಕು ಇಲ್ಲೋಗಬೇಕು, ಮದುವೆಗಳೆಲ್ಲ ಮದುವೆಗಳ್ಗೆ ಯಾವ್ದಾದರೂ ಹೋಗಿರಲ್ಲ, ಅಲ್ಲಿಗೆ ಮುಯ್ಯಿ ಕೊಡೋಕೆ ಹೋಗಬೇಕು, ಮತ್ತು ಮೆ ಅಲ್ಲಿ ಏನೇನೋ ಹಿಂಗೆ ಸುಮಾರು ಕೆಲಸಗಳೆಲ್ಲ ಇಟ್ಕೊಂಬಂದಿರ್ತಾನೆ.
ನಾನು ಪಾಪುಗೊಂಚೂರು ಹಾಲು ಕಾಯಿಸೋಣ ಅಂತ ಅಂದ್ಬಿಟ್ಟು ಬಂದಿದ್ದೆ.
ನಾನು ಮಣಿ ಬರ್ತಾನೆ ಅಂದ್ಬಿಟ್ಟು ಖುಷಿಯಾಗಿ ಬರ್ತೀನಿ ಆಯಿತಾ. ಇವನು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಲ್ಲ. ಅವ್ನಿಗಿರೋ ಕೆಲಸಗಳೇ ಇರುತ್ತೆ, ಅವ್ನು ಹೊರ್ಟೋಗ್ಬಿಡ್ತಾನೆ, ನಮ್ಮ ಪಾಡಿಗೆ ನಾವು ಮನೇಲಿ ಕೂತಿರ್ತೀವಿ. ಪ್ರತಿ ಸಲ ಬಂದಾಗ್ಲೂ ಹಂಗೇ ಆಗಿಬಿಡುತ್ತೆ. ಸೊ ಅವಳು ನಲಿತಾ ಇದ್ದಾಳೆ ಅವಳು.
ಅವಳು ಮ್ಯಾಗಿ ಮಾಡ್ತಾಯಿದ್ಲು. ಸೊ ಪಾಪು ಟೈಮ್ ಆಗಿತ್ತಲ್ಲ, ಹಾಲು ಕೊಟ್ಟಿರಲಿಲ್ಲ, ಅದಕ್ಕೆ ನಾನು ಅವನಿಗೆ ಹಾಲು ಮಾಡ್ಕೊತಾ ಇದ್ದೆ. ಅವನಿಗೇನಾಗಿದೆ ಪಾಪುಗೆ, ಊರಿಗೆ ಬರೋದು ಹಿಂದಿನ ದಿನ ಅಂತ ಇದ್ದಕ್ಕಿದ್ದಂಗೆ ಸಡನ್ನಾಗಿ ನೆಗಡಿ ಶುರುವಾಗ್ಬಿಟ್ಟಿದೆ. ತಲೆನೋವು ಥರ ಏನೋ ಆಯಿತೋ ಏನೋ ಗೊತ್ತಿಲ್ಲ, ಸಡನ್ನಾಗಿ ರಾತ್ರಿ ಜ್ವರನೂ ಬಂದ್ಬಿಟ್ಟಿದೆ. ಅದೇನೂ ಇಲ್ಲ, ಆರಾಮಾಗೇ ಇದ್ದ. ಇದ್ದಕ್ಕಿದ್ದಂಗೆ ಎರಡು ನೆಗಡಿ ಬಂದಮೇಲೆ ತಲೆ ಭಾರ ಎಲ್ಲ ಆದಮೇಲೆ ಜ್ವರ ಆಟೋಮೆಟಿಕ್ಕಾಗಿ ಬಂದೇ ಬಿಡುತ್ತೆ. ನನಗೆ ಥೂ ಇದು ಆಮೇಲೆ ಊರಿಗೆ ಬರೋದೇ ಬೇಡ ಅಂತ ಕ್ಯಾನ್ಸಲ್ಲೇ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಸಿರಪೆಲ್ಲ ಹಾಕಿದ್ಮೇಲೆ ಒಂಚೂರು ಪರವಾಗಿಲ್ಲ ಅನ್ನೋಂಗಾಯಿತು. ಹಂಗಾಗಿ ಬಂದೆ. ಇನ್ನು ಮತ್ತೆ ಗಾಡೀಲಿ ಆ ಬಿಸಿಲು ಮತ್ತು ಗಾಳಿ ಅದ್ರಲ್ಲಿ ಬಂದರೆ ಇನ್ನು ಮತ್ತೆ ಎಲ್ಲಿ ಇನ್ನೂ ಹುಷಾರು ತಪ್ತಾನಪ್ಪ ಅಂತ ಬಸ್ಸಲ್ಲಿ ಹೊರ್ಟೋಗೋಣ ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತಿದ್ದು ಹೋಗೋಣ, ನೋಡೋಣ ಹಿಂಗೆ ಹೆಂಗಾಗುತ್ತೋ ಅವನಿಗೆ, ಅವ್ನು ಕಂಫರ್ಟಾಗಿದ್ದರೆ ಹೋಗೋಣ, ಇಲ್ಲಾಂದರೆ ಇಲ್ಲ ಅಂತ ಅಂದ್ಬಿಟ್ಟು ನೋಡಿದೆ. ಅವ್ನು ಪರವಾಗಿಲ್ಲ ಅಂತ ಅನ್ನಿಸ್ತು. ಸೊ ಆಮೇಲೆ ಹೊರಟು ಬಂದ್ವಿ. ಆಮೇಲೆ ನಾನು ಇವ್ನಿಗೆ ಏನು ಮಾಡ್ತೀನಿ ಅಂದರೆ, ಈ ಥರ ಕೋಲ್ಡ್ ಇದ್ದಾಗ ಒಂಚೂರು ಬೆಲ್ಲ ಹಾಕ್ಕೊಡ್ತೀನಿ. ಸೊ ಅದು ಸ್ವಲ್ಪ ಶ ಹೀಟು ಅಲ್ವಾ, ಸೊ ಶೀತ ಹೊಡೆಯುತ್ತೆ. ಒಂಚೂರು ಅರಿಶಿನ ಹಾಕ್ತೀನಿ. ಅರಿಶಿನ ಆಲ್ಮೋಸ್ಟ್ ಡೈಲಿ ಹಾಕ್ಕೊಡ್ತೀನಿ ಅವ್ನಿಗೆ ಹಾಲಿಗೆ. ಹಾಗಾಗಿ ಶೀತ ಆದಾಗ ಒಂಚೂರು ಬೆಲ್ಲನೂ ಹಾಕಿ ಹಾಲಿಗೆ ಕೊಡ್ತೀನಿ. ಬರೀ ಹಾಲು ಕುಡಿಯೋಕ್ಕಿಂತ ಒಂದು ಅದು ಹೆಂಗೆ ಬೆಲ್ಲ ಜಾಸ್ತಿ ಏನು ಹಾಕಲ್ಲ, ಸ್ವೀಟು ಇದೆಯೋ ಇಲ್ವೋ ಅಂತ ಅನ್ನಬೇಕು, ಅಷ್ಟು ಲೈಟಾಗಿ ಹಾಕ್ಕೊಡ್ತೀನಿ. ಆಮೇಲೆ ಅದೇ ಸ್ವೀಟ್ ಜಾಸ್ತಿ ಕೊಟ್ಟರೆ ಅದೇ ಕೇಳೋಕ್ಕೆ ಶುರು ಮಾಡಿಬಿಟ್ರೆ ಕಷ್ಟ. ಇನ್ನು ಹೊರಗಡೆ ಎಲ್ಲೋದ್ರೂ ಹಂಗೆ ಕೊಡಬೇಕಾಗತ್ತೆ. ಸೊ ಆ ಥರ ಅಭ್ಯಾಸ ಮಾಡಬಾರ್ದು ಹೆವಿ ಸ್ವೀಟ್ ಅವನಿಗೆ ಅಂತಂದ್ಬಿಟ್ಟು ಬೆಲ್ಲನ ಲೈಟಾಗಿ ಹಾಕ್ಕೊಡ್ತೀನಿ ನೆಗಡಿ ಟೈಮಲ್ಲಿ. ಯಾಕಂದರೆ ಅವ್ನಿಗೊಂಚೂರು ನಾಲಿಗೆ ಕೆಟ್ಟಂಗೆ ಆಗಿರುತ್ತೆ. ಸೊ ಒಂಚೂರು ಕುಡ್ಕೊಂಬಿಡ್ಲಿ ಆರಾಮಾಗಿ ಅನ್ನೋ ಕಾರಣಕ್ಕೋಸ್ಕರ ಆ ಥರ ಮಾಡ್ತೀನಿ ನಾನು. ಮಕ್ಕಳಿಗೆ ಅಂತಲ್ಲ, ನಮಗೂ ಅಷ್ಟೇ, ದೊಡ್ಡೋರ್ಗೂ ಅಷ್ಟೇ, ನಾವು ತಗೊಳ್ಳೋ ಆಹಾರದಲ್ಲಿ ಸೊ ದಿನ ಒಂಚೂರು ಚೂರು ಅರಿಶಿನ ಆ್ಯಡ್ ಮಾಡ್ತಿದ್ರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದದು. ಇದು ನೆಕ್ಸ್ಟ್ ಡೇ ವಿಡಿಯೋ. ಬಿಸಿಲು ಕಾಯೋಣ ಅಂತ ಅಂದ್ಬಿಟ್ಟು ಬಂದು ಗಿಡದ ಹತ್ರ ಕೂತಿದ್ದೆ. ಹಾಗೆ ತಡಿ ಇದೊಂಚೂರು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ನನಗೂ ಕಂಟೆಂಟ್ ಬೇಕಲ್ವ, ನಾನು ಎಲ್ಲಿ ಅಂತ ಹುಡುಕ್ಲಿ ಕಂಟೆಂಟ್ನ. ಸೊ ತಡಿ ಇದೊಂದು ಎರಡು ನಿಮಿಷ ಆಗುತ್ತೆ, ಸೊ ಇದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಹಾಗೆ ವೀಡಿಯೋ ಮಾಡಿಕೊಂಡೆ ಅಷ್ಟೆ. ಈ ಗಿಡ ಸ್ಟಾರ್ಟಿಂಗಲ್ಲಿ ತಂದು ಹಾಕಿದ್ವಲ್ಲ, ಆವಾಗ ಎಷ್ಟು ಹೂ ಬಿಡ್ತಿತ್ತು ಗೊತ್ತಾ? ಒಂದೇ ಸಲಕ್ಕೆ ಏನಿಲ್ಲ ಅಂದರೂ ಏಳೆಂಟು ಹೂ ಬಿಡ್ತಿತ್ತು. ನಗರದಿಂದ ನಗರದ ಮನೇಲಿದ್ವಲ್ಲ ಆ ಟೈಮಲ್ಲಿ ತೊಗೊಂಡೋಗಿ ಹಾಕಿದ್ದಿದ್ದು. ಹೂ ಎರಡು ಮೂರು ಹಾಕಿತ್ತು, ಅದರಲ್ಲಿ ಹೋಯ್ತು, ಇದು ಒಂದೇ ಒಂದಿದೆ ಅಷ್ಟೇನೆ. ಸೊ ತುಂಬ ಚೆನ್ನಾಗಿ ಹೂ ಬಿಡ್ತಿತ್ತು ಅದು, ಈಗ ಕಡಿಮೆ ಆಗಿದೆ.
ಅಯ್ಯಯ್ಯೋ.
ಪಕ್ಕದ ಮನೆ ಹುಡುಗಿ ಜೊತೆ ಆಟ ಆಡ್ತಿದ್ದ. ಇವನಿಗೆ ಇರೋದ್ರಲ್ಲಿ ಯಾರು ಚಿಕ್ಕವ್ರು ಇರ್ತಾರೆ ಅವ್ರನ್ನೇ ಇವ್ನು ತುಂಬ ಇಷ್ಟಪಡ್ತಾನೆ ಈ ಥರ ಆಟ ಆಡಿಸಿದ್ರೆ. ಇದು ಆ್ಯಕ್ಚುಲಿ ನೆಕ್ಸ್ಟ್ ಡೇ ವಿಡಿಯೋ. ನಾವಿವತ್ತು ಎಲ್ಲಿ ಬಂದಿದ್ದೀವಿ ಅಂತಂದರೆ ಮಣಿಯವರ ಅಕ್ಕನ ಮಗಳಿಗೆ ಮದುವೆ ಫಿಕ್ಸ್ ಆಗಿದೆ ಆಯಿತಾ. ಸೊ ಹುಡ್ಗನ ಮನೆ ನೋಡೋಕ್ಕೆ ಅಂತ ಬಂದಿದ್ವಿ. ಎಲ್ಲ ತಿಂಡಿ ತಿಂತಾಯಿದ್ರು. ಸೊ ನಾನು ಮನೇಲೇ ತಿನ್ಕೊಂಬಂದಿದ್ದೆ. ನಾನು ಊಟ ತಿಂಡಿ ವಿಷಯದಲ್ಲಿ ತುಂಬ ಸ್ಟ್ರಿಕ್ಟು ಆಯಿತಾ. ಒಂದು ಸಲ ತಿಂದಮೇಲೆ ಇನ್ನೊಂದು ಸಲ ತಿನ್ನಲ್ಲ, ನನಗಾಗಲ್ಲ ತಿನ್ನೋದಕ್ಕೆ ಪದೇ ಪದೇ. ಹಾಗಾಗಿ ನಾನು ತಿಂಡಿ ತಿನ್ನಲಿಲ್ಲ, ಕೂತಿದ್ವಿ ಪಾಪು ಕರ್ಕೊಂಡು. ಸೊ ಆ್ಯಕ್ಚುಲಿ ನಾವು ಈ ಸಲ ಊರಿಗೆ ಬಂದಿದ್ದ ಮೇಯ್ನ್ ರೀಸನ್ನೇ ಇದು. ಈ ರೀಸನ್ಗೋಸ್ಕರನೇ ಊರಿಗೆ ಬಂದಿದ್ದು. ಇಲ್ಲಾಂದರೆ ಈಗಲೂ ಬರೋಕ್ಕಾಗ್ತಾ ಇರಲಿಲ್ಲ. ನೆಕ್ಸ್ಟ್ ಇನ್ನು ಯಾವಾಗಲೂ ಹಬ್ಬಕ್ಕೆ ಬರೋ ಥರ ಆಗ್ತಿತ್ತು.
ಹೊಟ್ಟೆ ತುಂಬುತ್ತೆ, ಹೊಟ್ಟೆ ತುಂಬುತ್ತೆ, ಹೊಟ್ಟೆ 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 ಹೊಟ್ಟೆ.
ನೋಡಿ, ಮನೇಲಿ ತಿಂಡಿ ತಿಂದು ಇಲ್ಲಿ ತಿಂತಾರೆ.
ಏನು ಮಾಡ್ತಾರೆ ಟೊಮೆಟೊ ಬಾತು
ಇಲ್ಲಿ ನೋಡು.
ಅಯ್ಯಪ್ಪ ಸ್ವಾಮಿ ಅದು ಅಲ್ಲೇ ತಿನ್ಕೊಬೋದೆ ನೈಟು ಅಲ್ಲೇ.
Punarva ನೋಡಿ, ತಿಂಡಿ ತಿಂದ್ಬಿಟ್ಟು ಪದೇ ಇನ್ನೊಂದ್ಸಲ ತಿಂತಿರೋದು ನೋಡಿ. ಮಾತಾಡಿ, ಯಾಕೆ ಈ ಥರ ಕೂತಿದ್ರೆ, ಯಾಕೆ ಈ ಥರ ಕ್ಯಾಮ್ರಾ ನೋಡ್ತಾ ಇದ್ದೀರಾ?
ಸ್ವಲ್ಪ ಎಲ್ಲ ಅಂತಾನೆ ಅವನಲ್ಲ. ಬೇರೆ ಬೇರೆ ತರ್ತೀನಿ.
ಇವತ್ತು ಯಾಕೋ ಒಂದು ಸ್ವಲ್ಪ ಕ್ರ್ಯಾಂಕಿಯಾಗಿ ಆಡ್ತಿದ್ದ ಅವ್ನು. ಆ್ಯಕ್ಚುಲಿ ಅಷ್ಟು ಆ ಥರ ಎಲ್ಲ ಸಿಡಿ ಸಿಡಿ ಅನ್ನಲ್ಲ ಅವನು. ಯಾರ ಮನೆಗೆ ಹೋದ್ರೂ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಡ್ತಾನೆ, ಅವ್ರ ಜೊತೆ ಮಿಂಗಲ್ ಆಗಿಬಿಟ್ಟು ಆರಾಮಾಗಿ ಓಡಾಡ್ತಿರ್ತಾನೆ, ಆಟ ಆಡ್ತಾ ಇರ್ತಾನೆ. ಬಟ್ ಇವತ್ತು ಯಾಕೋ ಅವ್ನಿಗೆ ನೆಗಡಿ ನೆಗಡಿ ಇತ್ತಲ್ಲ, ಅದಕ್ಕೋಸ್ಕರನೋ ಏನೋ ಪಾಪ ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆನೇ ಮಾಡಲ್ಲ ಅವನು. ಮೂಗು ಕಟ್ಕೊಂಡ್ಬಿಡುತ್ತಲ್ಲ, ಉಸಿರಾಡೋಕ್ಕಾಗಲ್ಲ, ಬಾಯಲ್ಲಿ ಉಸಿರಾಡ್ತಾನೆ, ಮತ್ತೆ ಎಚ್ಚರ ಆಗಿಬಿಡುತ್ತೆ. ಅದಕ್ಕೂ ಏನೋ ಸ್ವಲ್ಪ ಸಿಡಿ ಸಿಡಿ ಅಂತಿದ್ದ. ಆಮೇಲೆ ಅವ್ರ ಮನೇಲಿ ಲಾಲಿ ಕಟ್ಟಿ ಮಲಗಿಸ್ಬಿಟ್ಟೆ, ಬೇಗನೆ ಮಲಗಿಸ್ಬಿಟ್ಟೆ. ಅವನಿಗೂ ನಿದ್ದೆ ಬರೋಂಗೆ ಆಗ್ತಿತ್ತೋ ಏನೋ ಗೊತ್ತಿಲ್ಲ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಎದ್ದಿದ್ದಾನೆ ಅಂದ್ರೂ ಪಾಪ ಯಾಕೋ ಬೇಗ ಮಲ್ಕೊಂಬಿಟ್ಟ. ಆಮೇಲೆ ಎದ್ದ ಮೇಲೆ ಊಟ ಮಾಡಿಸ್ಬಿಟ್ಟು ಆಟ ಆಡ್ಕೊಂಡು ಕೂತಿದ್ದ ಹೊರ್ಗಡೆ. ನಾನು ಬಂದು ಹೊರ್ಗಡೆನೇ ಕೂತ್ಕೊಂಡೆ, ಅವನು ಆಟ ಆಡ್ತಾ ಇದ್ದ.
ಹೋಯ್ತು ಎಲ್ಲ ಹೂವೆಲ್ಲ ಹೋಯ್ತು. ಅನು ಅಕ್ಕ. ಹ್ಮ್ ಕೊಡು ಬಾ ಇಲ್ಲಿ, ಕೊಡು.
ಆಮೇಲಿಂದ ಊಟ ಮಾಡ್ಕೊಂಡೆಲ್ಲ ಒಂದಷ್ಟೊತ್ತು ಕೂತಿದ್ವಿ, ಒಂದು ಮಾತಾಡ್ಕೊಂಡು ಕೂತಿದ್ವಿ.
ಹ್ಞೂ ಅವ್ವ.
ಸೊ ಆಮೇಲೆ ಊಟ ಮಾಡಿಕೊಂಡು ಹೊರಟ್ವಿ. ಆ್ಯಕ್ಚುಲಿ ಮಣಿ ಇವತ್ತೇ ವಾಪಸ್ ಹೊರ್ಟೋಗ್ಬೇಕಿತ್ತು ಕಾಲೇಜಿಗೆ, ಬಟ್ ಇನ್ನೊಂದು ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಇವತ್ತು ಕ್ಯಾನ್ಸಲ್ ಮಾಡಿಕೊಂಡ.
ಮಣಿಯಪ್ಪ.
ನೆಕ್ಸ್ಟ್ ಡೇ ಹೋದ್ರಾಯಿತು ಅಂತ ಅಂದ್ಬಿಟ್ಟು ಮತ್ತೆ ರಜಾ ಹಾಕ್ಕೊಂಡ. ಸೊ ಆಮೇಲೆ ನಮ್ಮೂರಿಗೆ ಬಂದ್ವಿ. ಮಣಿ ನಮ್ಮನ್ನು ಬಿಟ್ಬಿಟ್ಟು ಅವನು ವಾಪಸ್ ಹೋದ. ಸೊ ನಾನು ಒಂದು ಇದು ಬುಕ್ ಮಾಡಿದ್ದೆ ಅಡುಗೆ ಮನೆಗೆ ಹಾಕೋಣ ಅಂತ. ಸೊ ಅದು ಬಂದಿತ್ತಲ್ಲ ಪಾರ್ಸೆಲ್ಲು, ಅದು ನೋಡ್ತಾ ಇದ್ದೆ. ಬರೋ ಅಷ್ಟ್ರಲ್ಲಿ ಬಂದಿತ್ತು, ನೋಡಿರ್ಲಿಲ್ವ, ಅದಕ್ಕೆ ತೆಗೆದು ನೋಡ್ತಾ ಇದ್ದೆ. ಇದು ಆ್ಯಕ್ಚುಲಿ ನಾನು ಏನು ತರಿಸ್ದೆ ಅಂತಂದರೆ, ನನಗೆ ಇಲ್ಲಿ ನನ್ನ ಈ ನನ್ನ ಹಿಂದ್ಗಡೆ ನೋಡ್ತಾ ಇರ್ಬೋದು ನೀವು ಗೋಡೆ, ನನ್ನ ಡೈಲಿ ವ್ಯೂವರ್ಸ್ ಗೊತ್ತಿರುತ್ತೆ ನಮ್ಮ ಮನೆ ಗೋಡೆ ಕೆಳಗಡೆ ಹೆಂಗಾಗ್ಬಿಟ್ಟಿದೆ ಅಂತ. ಅಲ್ಲಿಗೆ ಆಗುತ್ತೋ ಆಗಲ್ವೋ ಅಂತ ಡೌಟ್ ಇತ್ತು, ಅದಕ್ಕೆ ಚೆಕ್ ಮಾಡೋಣ ಅಂತಲೇ ತರಿಸ್ದೆ ನಾನು ಅದನ್ನು. ಬಟ್ ಇದು ಟೈಲ್ಸ್ಗೆ ಅಂಟ್ಕೊಳ್ಳುತ್ತೆ ಅಂತ ಗೊತ್ತು, ಬಟ್ ಈ ಮಾಮೂಲಿ ಈ ಗೋಡೆಗೆಲ್ಲ ಅಂಟುತ್ತಾ ಏನೋ ಗೊತ್ತಿಲ್ಲ. ಅದಕ್ಕೆ ಅಡುಗೆ ಮನೆಗೆ ಹಾಕ್ಬಿಟ್ಟು ಉಳ್ದಿದ್ದನ್ನು ಇಲ್ಲಿ ತಂದು ಹಾಕಿ ಒಂದಷ್ಟು ದಿನ ಬಿಟ್ಟು ನೋಡೋದು ಅಂಟುತ್ತಾ ಏನು ಅಂತ. ಅಂಟ್ಕೊಂಡ್ರೆ ತಂದು ಫುಲ್ ಹಾಕ್ಬಿಡೋಣ ಅನ್ನೋ ಪ್ಲ್ಯಾನ್ ಇದೆ, ಅದಕ್ಕೋಸ್ಕರನೇ ತರಿಸಿದ್ದು. ನಾನು ಲೆಂತ್ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋತಿದ್ದೆ, ಅಲ್ಲಿ ಕೊಟ್ಟಿದ್ದಾರಲ್ಲ ಅಷ್ಟೇ ಇದೆಯಾ ಅಥವಾ ಕಡಿಮೆ ಇದೆಯಾ ಅಂತ. ಇದೆಲ್ಲ ಸರಿ, ಲೆಂತ್ ಎಲ್ಲ ಸರಿ, ಆದರೆ ತುಂಬ ತೆಳುವು ಅಂತ ಅನ್ನಿಸ್ತು. ಬಟ್ ಹಾಕಿದ್ಮೇಲೆ ಹೆಂಗೆ ಕಾಣಿಸುತ್ತೋ ಏನೋ ಗೊತ್ತಿಲ್ಲ, ಮತ್ತು ಎಷ್ಟು ದಿವಸ ಇರುತ್ತೆ ಏನೋ ಗೊತ್ತಿಲ್ಲ, ನೋಡಬೇಕು ಹೆಂಗಿರುತ್ತೆ ಅಂತ. ಓಕೆ ಗಾಯ್ಸ್, ನಾನು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.